ಎಲ್ಲರಿಗೂ ನಮಸ್ಕಾರ. ನಾಷ್ಟ ಒಳಗೆ ಭಾಳ ನಮೂನಿ ವೆರೈಟಿಗಳಿದಾವೆ. ಅಂಥ ನಾಷ್ಟ ಒಳಗೆ ಇವತ್ತೊಂದು ವೆರೈಟಿ ಆದಂಥ ನಾಷ್ಟ ಮತ್ತು ಬೆಳಗಾವಿ ಒಳಗೆ ಒಂದು ಪ್ರಸಿದ್ಧ ಹೋಟೆಲ್ ಒಳಗೆ ಈ ರೆಸಿಪಿನ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ. ನಾವು ಅವ್ರ ಕಡೆ ಕೇಳಿ ತಿಳ್ಕೊಂಡು ಬಂದು ನಾವು ಈ ರೆಸಿಪಿನ ಮಾಡಕತ್ತಿದ್ದೀವಿ. ಅದು ಏನು ಮಾಡಿದ್ದೀವಿ, ಹೆಂಗೆ ಮಾಡಿದ್ದೀವಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಜು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ ಮರಿಬೇಡ್ರಿ. ಇದಕ್ಕೆ ನಾವು ಬ್ರೆಡ್ ತೊಗೊಂಡೇವ್ರಿ, 1 ಪೌಂಡ ಬ್ರೆಡ್ ತೊಗೊಂಡೀವಿ. ಅದಕ್ಕೆ ಕಟ್ ಮಾಡಿ ಚಲೋದಂಗೆ ಒಂದ್ರೊಳಗೆ 6 ಪೀಸ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿವಿ. ಒಂದು ವಾಟಿ ಶೇಂಗಾ ಹುರಿದ ಸಿಪ್ಪೆ ತೆಗೆದ ಪಕ್ಕಳಿ ಮಾಡಿ ಇಟ್ಕೊಂಡಿವಿ. ಒಂದು ಕಪ್ ಸಣ್ಣ ಶೇವ್ ತೊಗೊಂಡವ್ರಿ ನಾವು, ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಕಾದ ಕೂಡಲೇ ಅದಕ್ಕೆ ಒಂದು 2ರಿಂದ 3 ಚಮಚೆ ಎಣ್ಣೆ ಹಾಕಾಕತ್ತಿದ್ದೀವಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ. 1 ಚಮಚೆ ಜೀರಿಗೆ, ಅರ್ಧ ಚಮಚೆ ಸಾಸಿವೆ, ಇಷ್ಟು ಒಗ್ಗರಣೆ ಹಾಕಿಬಿಡೋದ್ರಿ. ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಐತಿ. ಸಂಜಿಗೆ ಮಾಡ್ರಿ, ಮುಂಜಾನೆ ನಾಷ್ಟಾಕ್ಕೆ ಮಾಡ್ರಿ. ಈಗ ನಾವು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಹಸಿ ಮೆಣಸಿನ್ಕಾಯಿ ಹಾಕೀವಿ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕೀವಿ. ಇಷ್ಟು ಹಾಕಿ ಇದನ್ನು ಸ್ವಲ್ಪ ಬಾಡಿಸ್ಕೊಂಬಿಡೋದ್ರಿ. ಮತ್ತು ಈ ರೆಸಿಪಿ ಏನೈತಲ್ಲ, ಭಾಳ ಅಂದ್ರೆ ಭಾಳ ಈಸಿ ಐತಿ. ಈಗ ನಾವು ಶೇಂಗಾ ಕಾಳು ಹುರಿದು ಪಕ್ಕಳಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಮೊದಲ ಹುರಿದದ್ದು ಇರ್ತಾವ ಅವ, ಈ ಎಣ್ಣೆ ಒಳಗೆ ಹಾಕ್ತಂದ್ರೆ ಇನ್ನೂ ರುಚಿ ಡಬಲ್ ಆಕೈತ್ರಿ. ಮಸ್ತ್ ಕರ್ರಮ್ ಕುರ್ರಮ್ ಆಕಾವು. ಹಿಂಗೆ ಮಾಡ್ರಂದ್ರೆ ಮನ್ಯಾಗಿನ ಸಣ್ಣ ಹುಡುಗರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಮಸ್ತಾಗಿ ತಿಂತಾರೆ, ಮತ್ತಷ್ಟು ಮತ್ತಷ್ಟು ಕೇಳಿ ತಿಂತಾರೆ. ಇದಕ್ಕೆ ನಾವು ಉಳ್ಳಾಗಡ್ಡಿ ಹಾಕಿಬಿಟ್ಟು ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇದ್ರೆ ಭಾಳ ಚಲೋ ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಪ್ರತಿ ಬೈಟ್ ಒಳಗೂ ಸಿಗಬೇಕ್ರದ. ಅಂದ್ರೆ ಪ್ರತಿ ತುತ್ತಿನೊಳಗೂ ಉಳ್ಳಾಗಡ್ಡಿ ಸಿಕ್ತಂದ್ರೆ ಅದ್ರದ್ದು ರುಚಿ ಭಾಳ ಮಸ್ತ್ ಬರ್ತೈತಿ. ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ರಿ, ರುಚಿ ಚಲೋ ಬರ್ತೈತಿ. ಮಾಡ್ಕೋತಿರ್ತೈತಿ ಅಂದ್ಮೇಲತ್ತ ಭಾಳ ಅಂದ್ರೆ ಚಲೋದಂಗೆನ ಮಾಡ್ಕೋಬೇಕ್ರಿ. ಏನಪ್ಪ ಮಾಡೋಣ ಬಿಡಂತಂದ್ರೆ ಒಂದೇ ಅರ್ಧ ಉಳ್ಳಾಗಡ್ಡಿ ಹೋಳಿ ಹಿಂಗೆಲ್ಲ ಮಾಡಬಾರ್ದು. ಭಾಳ ಅಂದ್ರೆ ಪ್ರೀತಿಲೇ ಅಡುಗೆ ಮಾಡಬೇಕು, ಪ್ರೀತಿಲೇ ಊಟ ಮಾಡಬೇಕು. ಈಗ ನೋಡ್ರಿ, ಟೊಮೆಟೊ ಅದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಟೊಮೆಟೊ ಸೇರಿಸ್ತಂದ್ರೆ ಆ ಉಳ್ಳಾಗಡ್ಡಿಗೆ ಸ್ವಲ್ಪ ನೀರು ಬಿಡ್ತೈತೆ, ಅದ ಉಳ್ಳಾಗಡ್ಡಿ ಮೆತ್ತಗಾಗ್ತಾವೆ. ಹಿಂಗೆ ಉಳ್ಳಾಗಡ್ಡಿ ಗೋಲ್ಡನ್ ಬ್ರೌನ್ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸ್ಬೇಕ್ರಿ. ಉಳ್ಳಾಗಡ್ಡಿ ಮೆತ್ತಗದು ಅಂದ್ರೆ ಭಾಳ ರುಚಿ ಚಲೋ ಬರ್ತೈತ್ರಿ. ಇದನ್ನು ನಾವಾಗಲೇ ಹೇಳಿದ್ನಲ್ಲ, ಸಂಜಿಕನ್ನು ಮಾಡ್ರಿ, ಆಮೇಲೆ ಬೆಳಿಗ್ಗೆ ಟಿಫಿನ್ಗೆ ಮಾಡ್ರಿ, ಆಮೇಲೆ ನೆಂಟ್ರು ಬಂದಾಗ ಇದನ್ನು ಸ್ಪೆಷಲ್ ಮಾಡ್ರಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಮತ್ತು ಅಚ್ಚ ಖಾರದ ಪುಡಿ ಹಾಕಾಕತ್ತಿದ್ದೀವಿ. ಅಚ್ಚ ಖಾರದ ಪುಡಿ ನಾವು ಕಲರ್ ಸಲುವಾಗಿ ಹಾಕಾಕತ್ತಿದ್ದೀವಿ, ಟೇಸ್ಟ್ ಸಲುವಾಗಿನೂ ಹಾಕಾಕತ್ತಿದ್ದೀವಿ. ಹಸಿ ಮೆಣಸಿನಕಾಯಿ ಹಾಕಿರ್ತೈತಿ, ಖಾರ ನೋಡ್ಕೊಂಡು ನೀವು ಅಚ್ಚ ಖಾರದ ಪುಡಿ ಹಾಕ್ರಿ. ಇಲ್ಲ ನಮ್ಗೆ ಅಚ್ಚ ಖಾರದ ಪುಡಿ ಬೇಡ, ಹಸಿ ಮೆಣಸಿನ್ಕಾಯಿ ಅಷ್ಟೇ ಇರಲಿ ಅನ್ನೋರ ಹಸಿ ಮೆಣಸಿನ್ಕಾಯಿ ಅಷ್ಟೇ ಹಾಕ್ರಿ. ಇಲ್ಲ ನಮ್ಮ ಕೆಂಪು ಖಾರನೂ ಇರಲಿ, ಕೆಂಪು ಖಾರ ಅಷ್ಟೇ ಅಂದ್ರೆ ಅದನ್ನು ಅಷ್ಟೇ ಹಾಕೋಬಹುದು. ನಾವು ಎರಡೂ ಚಲೋ ಆಗ್ತೈತಿ ಅಂತೇಳಿ ಎರಡೂ ಹಾಕೀವಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕಿ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕೀವಿ. ರುಚಿ ಬ್ಯಾಲೆನ್ಸ್ ಆಗಲತ್ತೇಳಿ ಒಂದು ಚಮಚೆ ಸಕ್ಕರೆ ಹಾಕಕತ್ತಿದ್ದೀವಿ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ನಾವು ಬ್ರೆಡ್ ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಬ್ರೆಡ್ ಪೀಸೆಲ್ಲ ಇದಕ್ಕೆ ಸೇರಿಸಿ ಬಿಡಾಕತ್ತಿದ್ವಿ ನೋಡ್ರಿ. ಹಿಂಗೆ ಬ್ರೆಡ್ ಪೀಸ್ ಸೇರಿಸಿ ಅದಕ್ಕೆ ಮ್ಯಾಲ ಒಂದು ಅರ್ಧ ವಾಟಿ ಅಥವಾ ಅರ್ಧ ವಾಟಿಕ್ಕಿಂತ ಸ್ವಲ್ಪ ನೀರು ಕಡಿಮೆ ನೀರು ಚಿಮಿಕ್ಸಿ ಬಿಡೋದ್ರಿ ಎಲ್ಲ ಕಡೆ. ಹಿಂಗೆ ನೀರು ಚಿಮಿಕ್ಸಿರಂದ್ರೆ ಆ ಬ್ರೆಡ್ ಮೆತ್ತಗಾಗ್ತಾವು, ರುಚಿ ಭಾಳ ಚಲೋ ಆಕೈತಿ. ಇಲ್ಲ ನಮ್ಗೆ ನೀರು ಚಿಮ್ಸ್ಕೋದು ಬೇಡ, ನಾವು ಹಿಂಗೆ ತಿಂತೀವಿ ಅಂತಂದ್ರೆ ನೀವು ಹಂಗನೂ ಒಗ್ಗರಣೆ ಹಾಕ್ಬೋದು. ಸ್ವಲ್ಪ ಮೆತ್ತಗಾಗ್ತೈತಿ, ತಿನ್ನಕ್ಕೆ ಚಲೋ ಬರ್ತೈತಿ ಅನ್ನೋ ಸಲುವಾಗಿ ನೀರು ಚಿಮಿಕ್ಸ್ಬೇಕ್ರಿ. ಈಗ ಅದಕ್ಕೆ ಕೊತ್ತಂಬರಿ ಸ್ವಲ್ಪ ಮ್ಯಾಲೆ ಹಾಕಿ ನಾವು ಅದನ್ನು ಚಲೋದಂಗೆ ಮ್ಯಾಲ ಕೆಳಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಭಾಳ ಅದನ್ನು ಕೆನಿಕಾಡಂಗಿಲ್ಲ ರೀ. ಅಂದ್ರೆ ಭಾಳ ಕೆಳಗಿನ ಮ್ಯಾಲ ಮ್ಯಾಲಿಂದ ಕೆಳಗೆ ಭಾಳ ನಾವು ಈಗ ಪಲ್ಯ ಹೆಂಗೆ ತಿರುತ್ತಾವಲ್ಲ ಹಂಗೆ ತಿರುವಂಗಿಲ್ಲ, ಅಂದ್ರೆ ಮುದ್ದೆ ಆಗಿಬಿಡ್ತೈತಿ ಅದ. ಅದ್ರ ಸಲುವಾಗಿ ಸ್ವಲ್ಪನ ನಮ್ಮ ಮಸಾಲೆ ಅದಕ್ಕೆ ಅಂಟ್ಕೋಬೇಕು ಮತ್ತು ಎಲ್ಲ ಮಿಕ್ಸ್ ಸರಿಯಾಗಿ ಆದ್ರೆ ಸಾಕ್ರಿ. ಇಷ್ಟಾದ್ರೆ ನಮ್ದು ಬ್ರೆಡ್ ಭಾತ ರೆಡಿ ಆತ್ರಿ. ಆ ಹೋಟೆಲ್ದೊಳಗೂ ನೀವು ಬ್ರೆಡ್ ಬಾತ್ ಅಂತೇಳಿ ಕೇಳಿ ಆರ್ಡರ್ ಮಾಡಿದ್ರೆ ಬ್ರೆಡ್ ಬಾತ್ ಕೊಡ್ತಾರೆ ರೀ. ಇದನ್ನು ಚಟ್ನಿ ಜೊತೆನೂ ತಿನ್ಬೋದು, ಹಂಗನೂ ತಿನ್ಬೋದು. ಈ ಬ್ರೆಡ್ ಭಾತ ಮ್ಯಾಲ ಒಂದು ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಸಣ್ಣ ಸೇವ್ ಹಾಕಿ ಕೊಡ್ತಾರೋ, ಮಸ್ತ್ ಇರ್ತೈತಿ. ನಾವು ತಿಂದು ಅಲ್ಲಿ ಹೆಂಗೆ ಮಾಡ್ತಾರಂತ ಕೇಳಿ ಬಂದಿದ್ವಿ, ಅದನ್ನು ನಿಮ್ಗೆ ಮಾಡಿ ತೋರ್ಸಾಕತ್ತಿದ್ವಿ. ನೀವು ಈ ರೆಸಿಪಿನ ಮಾಡಿರಿ, ನಿಮ್ಮ ಮನ್ಯಾಗ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸ್ಪೆಷಲ್ ಇದು ಮನ್ಯಾಗ ಯಾರು ನೆಂಟರು ಬಂದಿರಂದ್ರೆ ಅವ್ರಿಗೂ ಮಾಡಿ ಕೊಡ್ರಿ. ಹೆಂಗೆ ಮಾಡಿದಿರಿ ಅಂತೇಳಿ ನಕ್ಕಿ ಕೇಳ್ತಾರೆ ಅವ್ರು. ಈಗ ರೆಡಿ ಆಗೈತಿ. ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತಿದ್ದೀವಿ. ಆಮೇಲೆ ಹಸಿ ಕೊಬ್ಬರಿ ತುರಿದ ಅದನ್ನು ಕೊಬ್ಬರಿನೂ ಹಾಕಾಕತ್ತಿದ್ದೀವಿ. ರುಚಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ನೋಡ್ರಿ. ಇದು ಬರೇ ಸಿಂಪಲ್ ಆಗೈತಿ, ಪ್ಲೇಟ್ನೊಳಗೆ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಈಗ ಅದಕ್ಕೆ ನಾವು ಉಳ್ಳಾಗಡ್ಡಿ ಗಾರ್ನಿಷಿಂಗ್ ಮಾಡತ್ತ ನೋಡ್ರಿ.
ಬೇಡ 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 ಬೇಡ, ಸಾಕು.
ಸಣ್ಣ ಉಳ್ಳಾಗಡ್ಡಿ ಹೆರ್ಚಿ ಅದಕ್ಕೆ ಸಣ್ಣ ಸೇವ್ ಅಷ್ಟು ಹಾಕಿಬಿಡೋದ್ರಿ.
ಅದು ಹೊರಗಿಂದ ಕಾಣಂಗಿಲ್ಲ ಅದು. ಸೇವಾಕ. ಭಾಳ ಉದುರ್ಸ್ಬೇಡ, ಸ್ವಲ್ಪ ಹಿಂಗೆ ಹಿಂಗೆ ಕೈ ಹಿಂಗೆ ಮಾಡ.
ಸೇವ ಆಮೇಲೆ ಸ್ವಲ್ಪ ಕೊಬ್ಬರಿ ಕೊತ್ತಂಬರಿ ಹಾಕಿ ಬಿಟ್ಟಂದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಕೈತಿ.
ಇದೆಲ್ಲ
ಇದು ನೀವು ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ಮಾಡಿರಿ, ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿ ಕೊಡೋದ ಮರಿಬೇಡ್ರಿ.
ಉದುರ್ಸು ಉದುರ್ಸು. ಸ್ವಲ್ಪ ಕೊತ್ತಂಬರಿ ಹಾಕಿ.
ಮತ್ತು ಈ ವಿಡಿಯೋ ಹೆಂಗೆ ಬಂದೈತೆ ಅಂತೇಳಿ ಹೇಳೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ.
ಬೇಡ ಬೇಡ ಬೇಡ.
ನೋಡ್ರಿ, ಎಲ್ಲ ಗಾರ್ನಿಷಿಂಗ್ ಮಾಡಿದ ಕೂಡಲೇ ಎಷ್ಟು ಚಂದ ಕಾಣ್ಸಕತ್ತಲ್ಲ, ಅಷ್ಟ ರುಚಿನೂ ಆಗಿರ್ತೈತಿ. ಬಾಜುಕೊಂದ ಚಟ್ನಿ ವಾಟಿನೂ ಬಂದೈತಿ. ಈಗ ನಾ ಇದನ್ನು ರುಚಿ ನೋಡ್ತೀನಿ, ನೀವು ಮಾಡಿರಿ, ರುಚಿ ನೋಡ್ರಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.